ಸ್ನೇಹಿತರೆ, ನೀವು ಕೂಡ ಸಾಲ ಮಾಡಿದ್ದೀರಾ? ಸಾಲ ಯಾಕಾಯಿತು ಅಂತ ಗೊತ್ತಾಯ್ತಾ? ಅಥವಾ ಸಾಲ ಮಾಡಿ ನೆಮ್ಮದಿಯಾಗಿದ್ದೀರಾ? ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗಳಲ್ಲಿ ಯಾರಾದ್ರೂ ಸಾಲ ಮಾಡಿ ಸುಖವಾಗವರ? ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಟಾಪಿಕ್ಕು ಸಾಲ. ನಾನು ನೋಡಿರೋ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಸಾಲ ಮಾಡ್ದಲೇ ಇರೋಂಥ ವ್ಯಕ್ತಿಗಳೇ ಇಲ್ಲ. ಸಣ್ಣ ವ್ಯಕ್ತಿ ಆಗಿರ್ಬೋದು, ದೊಡ್ಡ ಶ್ರೀಮಂತ ಆಗಿರ್ಬೋದು, ಸಾಲ 100% ಮಾಡಿರ್ತಾರೆ. ಸಾಲನ 100% ಮಾಡಿರ್ತಾರೆ. ಅದರಲ್ಲೂ ನಮ್ಮ ರೈತರು ಹಳ್ಳಿ ಭಾಗಗಳಲ್ಲಿ ಒಂದು ಸಾಲಗಳು ಯಾಕಾಯ್ತವೆ? ಉದಾಹರಣೆಗೆ ಯಾವುದೋ ಒಂದು ಊರಲ್ಲಿ ಒಬ್ಬ ಒಂದು ಡೂಪ್ಲೆಕ್ಸ್ ಮನೆ ಕಟ್ಬಿಡ್ತಾನೆ. ಆ ಮನೆ ಕಟ್ಟಿದ ತಕ್ಷಣ ಇನ್ನು ಅಕ್ಕಪಕ್ಕದ ಮನೆಗಳಲ್ಲಿ ಇರ್ತಾರಲ್ಲ, ಆ ಹುಡುಗರುಗಳು ಯಂಗ್ ಹುಡುಗರು ಏನಿರ್ತಾರೆ ಅವರೆಲ್ಲ ಏನು ಮಾಡ್ತಾರೆ, ಊರ ಕಡೆ ಅಂದರೆ ಎಲ್ಲರೂ ಊರಿಂದ ಹೊರಗಡೆ ಕೆಲಸ ಮಾಡ್ತಾ ಇರ್ತಾರೆ, ಅಥವಾ ಊರಲ್ಲೇ ಹಸು ಕಟ್ಕೊಂಡು ಹಾಲು ಕರಿತಾ ಇರ್ತಾರೆ, ಇಲ್ಲ ಬೆಂಗಳೂರಿಗೆ ಹೋಗಿ ಕ್ಯಾಬು ಅಥವಾ ಒಂದು 20,000ರಿಂದ 25,000 ಸ್ಯಾಲ್ರಿ ಬರೋ ಅಂತ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡಿರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ ಸ್ನೇಹಿತರೆ, ಯಾರೋ ಒಂದು ಊರಲ್ಲಿ ಡುಪ್ಲೆಕ್ಸ್ ಕಟ್ಬಿಟ್ಟಿರ್ತಾನೆ, ಅದ್ರ ತಕ್ಕನಾಗಿ ಇವನು ಕಟ್ಟಬೇಕು ಏನಾದ್ರು ಮಾಡಿ ಸ್ವಲ್ಪ ಅಲ್ಪ ಸ್ವಲ್ಪ ಒಂದು ಸೇವಿಂಗ್ಸ್ನ ಕ್ರಿಯೇಟ್ ಮಾಡ್ಕೊತಾನೆ, ಚೀಟಿ ಹಾಕ್ಕೊಂಡಿರ್ತಾನೆ. ಹಳ್ಳಿ ಕಡೆ ತೋಟಗಳಿರ್ತವೆ, ತೆಂಗಿನ ತೋಟ 50 ಮರ 60 ಮರ ಇರ್ತವೆ, ಇಲ್ಲ ಒಂದು 100 ಮರ ಇರ್ತದೆ. ಅದರಲ್ಲಿ ಬರೋಂಥ ದುಡ್ಡನ್ನ ಎಲ್ಲೋ ಒಂದು ಕಡೆ ಕೂಡಿಡ್ತಾ ಇರ್ತಾನೆ. ಕೂಡಿಟ್ಟಾಗ ಒಂದು 5-6 ಲಕ್ಷ ದುಡ್ಡು ಅವನಿಗೆ ಕೈಲಿರ್ತದೆ. ಆಗ ಅವನೇನು ಮಾಡ್ತಾನೆ, ಅವ್ನ ಮೂಡು, ಅವ್ನು ಡುಪ್ಲೆಕ್ಸ್ ಮನೆ ಕಟ್ಟಿದ್ದಾನಲ್ಲ, ಅಟ್ಲೀಸ್ಟ್ ನಾನು ಒಂದು ಹೊಸ ಮನೆ ಕಟ್ಟಲೇಬೇಕು ಅಂದ್ಬಿಟ್ಟು ಫೌಂಡೇಶನ್ ಹಾಕಿಸ್ತಾನೆ ಸ್ನೇಹಿತರೆ. ಫೌಂಡೇಶನ್ ಹಾಕಿಸ್ಬಿಟ್ಟು ಅಲ್ಲಿ ಗಂಟ ಏನು ಸಮಸ್ಯೆ ಇರಲ್ಲ. ಫೌಂಡೇಶನ್ ಹಾಕಿಸ್ತಾನೆ ಒಂದು 3 ಲಕ್ಷ 3.5 ಲಕ್ಷ ಕೊಟ್ಟು ಸಿಂಪಲ್ಲಾಗಿ. ಮತ್ತು ಅಲ್ಲಿಂದ ಇಟ್ಟಿಗೆಗಳೆಲ್ಲ ನೋಡಿಸ್ತಾನೆ, ಇಟ್ಟಿಗೆಗಳೆಲ್ಲ ಬರ್ತದೆ, ಮೇಸ್ತ್ರಿಗೆ ಕರೆಸ್ತಾನೆ, ಮನೆಯೂ ಕಟ್ಟಿಸ್ತಾನೆ. ಎಲ್ಲಿ ಗಂಟ ಕಟ್ಟಿಸ್ತಾನೆ? ಬರೀ ಗೋಡೆ ಕಟ್ಟಿರ್ತಾನಷ್ಟೇ, ಇನ್ನೂ ಪ್ಲಾಸ್ಟ್ರಿಂಗ್ ಆಗಿರಲ್ಲ, ಎಕ್ಸ್ಟ್ರಾ ವರ್ಕ್ ಏನೂ ಆಗಿರಲ್ಲ, ಪ್ಲಂಬಿಂಗು, ಎಲೆಕ್ಟ್ರಿಕಲ್ಲು, ಬಣ್ಣ ಸುಣ್ಣ ಏನೂ ಆಗಿರಲ್ಲ. ಅಲ್ಲಿಗೆ ನಿಂತೋಯ್ತದೆ. ಅವನತ ಇರೋ ದುಡ್ಡು ಒಂದು 6ರಿಂದ 8 ಲಕ್ಷನೋ 10 ಲಕ್ಷನೋ ಮಡಿಕೊಂಡಿರ್ತಾನೆ, ಅಷ್ಟಕ್ಕೆ ದುಡ್ಡು ಮುಗ್ದೋಗುತ್ತೆ. ಆಗ ಅವನು ಕೈ ಹಾಕದೆ ಲೋನು. ಮೊದಲನೇದಾಗಿ ಲೋನು, ಊರ ಕಡೆ ಸಂಘಗಳು, ಸಹಕಾರ ಸಂಘಗಳು, ಇನ್ನು ಸಣ್ಣ ಪುಟ್ಟ ಏನೇನೋ ಸಂಘಗಳು ಬರ್ತಾವಲ್ಲ, ಆ ಸಂಘದಲ್ಲಿ ಹೋಗಿ ದುಡ್ಡು ಎತ್ಕೊತಾನೆ. 50-50 ಸಾವಿರ, ಅವ್ರ ಹೆಸ್ರಲ್ಲಿ 50,000, ಇವ್ರ ಹೆಸ್ರಲ್ಲಿ 50,000 ಎತ್ಕೊಬರ್ತಾನೆ. ಅದು ವಾರ ವಾರ ಅವನಿಗೆ ಕಟ್ಟಲೇಬೇಕಾಗುತ್ತೆ.
ಅದ ತತ್ತಾನೆ ಒಂದು ಐಟಮ್ ಕೆಲಸ ಮಾಡಿಸ್ತಾನೆ, ಅವ್ರಿಗೆ ಕೊಟ್ಬಿಡ್ತಾನೆ ಮೇಸ್ತ್ರಿಗೆ 1 ಲಕ್ಷನ, ನೀವು ಕೆಲಸ ಕಂಟಿನ್ಯೂ ಮಾಡ್ರಪ್ಪ ಅಂತಾನೆ. ಹೋಯ್ತಾನೆ ಸಿಮೆಂಟ್ ಅಂಗಡೀಲಿ ಸಿಮೆಂಟ್ ಕಡ ಹೇಳ್ಬಿಟ್ಟು ಬರ್ತಾನೆ, ಕಬ್ಬಣದ ಅಂಗಡಿಗೆ ಹೋಯ್ತಾನೆ, ಕಬ್ಬಣ ಕಡ ಹೇಳ್ತಾನೆ, ಎಲ್ಲ ಬರ್ತದೆ, ಎಲ್ಲ ನಡೀತಾ ಇರ್ತದೆ. ಆಗ ಎಲ್ಲ ನಡಿಬೇಕಾದ್ರೆ ಆ 1 ಲಕ್ಷದಲ್ಲಂತೂ ನಡೆಯೋಕ್ಕಾಗಲ್ವಲ್ವ? ಆಗ ಏನು ಮಾಡ್ತಾನೆ, ಫ್ರೆಂಡ್ ಸರ್ಕಲಲ್ಲಿ ದುಡ್ಡು ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಅಥವಾ ರಿಲೇಷನಲ್ಲಿ ದುಡ್ಡು ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಿಂಗೆ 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 ಆಗ್ಬಿಟ್ಟೈತೆ, ಒಂಚೂರು ದುಡ್ಡು ಕೊಡಿ, ನಾನು ಅಡ್ಜಸ್ಟ್ ಮಾಡಿಕೊಡ್ತೀನಿ, ಹಂಗೆ ಹಿಂಗೆ. ಆಗ ಏನಾಗುತ್ತೆ ಅಂದರೆ, ಇಲ್ಲಿ ಆಲ್ರೆಡಿ ಅವನು ಸಂಘ ಎತ್ಕೊಂಡಿರ್ತಾನೆ, ವಾರಕ್ಕೆ ಒಂದು ಕಂತು ಥರ ಅವ್ನು ಕಟ್ಕೊಂಡು ಹೋಗ್ತಾ ಇರ್ತಾನೆ, ಅಷ್ಟೋ ಇಷ್ಟೋ. ಅದ್ರ ಜೊತೆಗೆ ಇಲ್ಲೇನು ಮಾಡ್ತಾರೆ ಫ್ರೆಂಡ್ಸು, ನಾವು ನೀವು ಒಂದು ಕೆಲಸ ಮಾಡು, ಹೋಮ್ ಲೋನ್ ತಗೊಬಿಡು, ಇಲ್ಲ ಮಾರ್ಟ್ಗೇಜ್ ಲೋನ್ ಕೊಟ್ಬಿಡ್ತಾರೆ, ಬಜಾಜ್ ಫೈನಾನ್ಸು, ಇನ್ನೂ ಸುಮಾರು ಎಂತೆಂಥದ್ದು ಫೈನಾನ್ಸ್ಗಳವೆ, ಎಲ್ಲ ಬಂಧನ್ ಫೈನಾನ್ಸು, ಸರಳ ಫೈನಾನ್ಸು, ಆಳು ಮುಳು ಏನೇನೋ ಇದ್ದಾವೆ. ಅವ್ರುಗಳು ಹೋಗ್ತಾರೆ, ಲೋನ್ ಕೇಳ್ತಾರೆ. ಹಂಗೋ ಹಿಂಗೋ ಮಾಡಿ ಅವರು ಎಷ್ಟು ಪರ್ಸೆಂಟಾರು ಹಾಕಲಿ, ಏನಾರು ಹಾಕಲಿ, 15% ಹಾಕಲಿ, 20% ಹಾಕಲಿ, ಲೋನ್ ತಗೋಬೇಕು, ತಗೊಬಿಡ್ತಾರೆ ಸ್ನೇಹಿತರೆ. ಒಂದು 10 ಲಕ್ಷ ಲೋನ್ ತಗೊಬಿಡ್ತಾರೆ. ಹಂಗೋ ಹಿಂಗೋ ಮಾಡಿ ಮನೇನ ಫಿನಿಶಿಂಗ್ ಮಾಡ್ತಾರೆ. ಫಿನಿಶಿಂಗ್ ಮಾಡಿ 10 ಲಕ್ಷ ಲೋನ್ಗೆ EMI ಕಟ್ತಾ ಇರ್ತಾರೆ. ಎಷ್ಟು ವರ್ಷ? 10ರಿಂದ 15 ವರ್ಷ ಗಂಟನೂ EMI ಹಾಕ್ಸ್ಕೊಂಡಿರ್ತಾರೆ. ಪ್ರತಿ ತಿಂಗಳು ಅವ್ರಿಗೆ ಒಂದು 15ರಿಂದ 18, 19, 20, ಅದು ಬ್ಯಾಂಕ್ ಮೇಲೆ ಡಿಪೆಂಡ್ ಆಗುತ್ತೆ. 15ರಿಂದ 20 ಸಾವಿರದೊಳಗೆ EMI ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವನು ನಾವಿಲ್ಲಿ ಯೋಚನೆ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಆ ವ್ಯಕ್ತಿಗೆ ಸ್ಯಾಲ್ರಿ 20ರಿಂದ 25 ಸಾವಿರ ಸ್ಯಾಲ್ರಿ ಬರ್ತಾ ಇರ್ತದೆ. ಒಂದು 5,000 ಖರ್ಚಾಗ್ತಾ ಇರ್ತದೆ ಒಂದಲ್ಲೇನೆ, ಇನ್ನೊಂದು 20,000 ಉಳಿಸ್ಕೊಂಡಿರ್ತಾನೆ. ಆ 20,000ದಲ್ಲಿ ಆ ವ್ಯಕ್ತಿ 19,000 EMIನ ಕಟ್ತಾ ಇರ್ತಾನೆ. ಒಂದು 5,000 ಖರ್ಚು ಮಾಡಿದರೆ, ಅಂದರೆ ಬ್ಯಾಚುಲರ್ಸ್ಗಳು ಏನಾದ್ರು ಇದ್ದು ರೂಮು ಗೀಮ್ ಎಲ್ಲ ಶೇರಿಂಗ್ ರೂಮಲ್ಲಿ ಹಾಕೊಂಡು ಎಲ್ಲರೂ ಒಂದು 2-2 ಸಾವಿರ ಬಾಡಿಗೆ, ಒಂದು 3,000 ಖರ್ಚು, ಇನ್ನು ಕಂಪ್ನಿಗಳಲ್ಲಿ ಊಟ ತಿಂಡಿ ಕೊಡ್ತಾರೆ ಅಂತ ಅಂದರೆ ಅಲ್ಲಲ್ಲಿ ಜ್ಞಾನ ಆಗುತ್ತೆ. ಅದೇ ವ್ಯಕ್ತಿ ಏನಾದ್ರೂ ಫ್ಯಾಮಿಲಿ ಆಗಿದ್ದ ಅಂದರೆ ಆ ವ್ಯಕ್ತಿಗೆ ಮನೆ ಬಾಡಿಗೆನ 5,000 ಬೇಕು, ಊಟದ ಖರ್ಚು 10,000 ಬೇಕು, ಅದು 15,000 ಹೊಂಟೋಯ್ತು. ಇನ್ನು ಬೈಕ್ ಖರ್ಚು, ಇನ್ನು ಅವನಿಗೆ ಓಡಾಡೋ ಖರ್ಚೆಲ್ಲ ಸೇರಿ ಒಂದು 5,000 ತೆಗೀರಿ, ಅವ್ನು ಉಳಿಯೋದೇ 25,000ದಲ್ಲಿ 5,000 ದುಡ್ಡು. ಅವ್ನು EMI ಎಷ್ಟು ಕಟ್ತಾ ಇರ್ತಾನೆ? 15ರಿಂದ 20 ಸಾವಿರದೊಳಗೆ EMI ಕಟ್ತಾ ಇರ್ತಾನೆ. ಅಂದರೆ ಅವನು ಎಕ್ಸಸ್ಸು, ಉದಾಹರಣೆ 15,000 ಕಟ್ತಾವನೆ ಅಂದರೆ 10,000 ಎಕ್ಸ್ಟ್ರಾ ಕಟ್ಟಬೇಕು ಅವನು. ಪ್ಲಸ್ ಇಲ್ಲಿ ಏನು ಮಾಡಿರ್ತಾನೆ, ಒಂದು ಸಂಘ ತಗೊಂಡಿರ್ತಾನೆ, ಕೆಲವ್ರ ಹತ್ರ ಬಡ್ಡಿ ಸಾಲ ಇಸ್ಕೊಂಡಿರ್ತಾನೆ, ಎಲ್ಲರಿಗೂ ಕಟ್ಟಬೇಕಾಗುತ್ತೆ.